ಕೊಪ್ಪಳದಲ್ಲಿ ಗೊಬ್ಬರದ ಅಭಾವ ಆಗಿದ್ದು ರೈತರ ಪರದಾಟ ಹೇಗಿದೆ ಅನ್ನೋದರ ಬಗ್ಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ವರದಿಯನ್ನ ಪ್ರಸಾರ ಮಾಡಿತ್ತು. ಈ ವರದಿಯ ನಂತರ ಅಲರ್ಟ್ ಆಗಿದೆ ಅಧಿಕಾರಿಗಳು. ಕೊಪ್ಪಳಕ್ಕೆ ಟ್ರೈನ್ ಮೂಲಕ ರಸಗೊಬ್ಬರ ಪೂರೈಕೆ ಆಗಿದೆ. ಇಪ್ಪತ್ತೊಂದು ವ್ಯಾಗನ್ ರಸಗೊಬ್ಬರ, ನಾನೂರ ಮೂವತ್ತೊಂದು ಟನ್ ಯೂರಿಯಾ, ಎಂಟುನೂರ ಐವತ್ನಾಲ್ಕು ಕಾಂಪ್ಲೆಕ್ಸ್ ಗೊಬ್ಬರವನ್ನ ಅಧಿಕಾರಿಗಳು ಪೂರೈಸಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಯ ನಂತರ ಅಧಿಕಾರಿಗಳು ಅಲರ್ಟ್ ಆದ್ರು. ಟ್ರೈನ್ನ ಮೂಲಕ ಗೊಬ್ಬರ ಪೂರೈಕೆ ಆಗಿದೆ. ರೈಲು ನಿಲ್ದಾಣಕ್ಕೆ ಆಗಮಿಸಿದ ಗೊಬ್ಬರ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ. ಕೊಪ್ಪಳದ ರೈಲ್ವೆ ನಿಲ್ದಾಣ ಇದು. ಗೊಬ್ಬರ ಬಂದಿದೆ ಟ್ರೈನ್ನ ಮೂಲಕ. ಕೊಪ್ಪಳದ ಎಲ್ಲಾ ಸೊಸೈಟಿಗಳಿಗೆ ಗೊಬ್ಬರ ರವಾನೆ ಆಗಿದೆ. ಲಾರಿಗಳ ಮೂಲಕ ರಸಗೊಬ್ಬರ ರವಾನೆ ಆಗಿದೆ. ರೈತರ ಪರದಾಟದ ಬಗ್ಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಿರಂತರ ವರದಿಯನ್ನ ಪ್ರಸಾರ ಮಾಡ್ತಾ ಇದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಯ ಇಂಪ್ಯಾಕ್ಟ್ ಇದು. ವರದಿ ಪ್ರಸಾರ ಆಗ್ತಾ ಇದ್ದಂತೆ ಅಧಿಕಾರಿಗಳು ಅಲರ್ಟ್ ಆಗಿದ್ರು. ರೈತರ ಗೋಳಾಟ ಏನಿತ್ತು, ಗೊಬ್ಬರ ಸಿಗ್ತಾ ಇಲ್ಲ ಅಂತ, ಅದರ ಬಗ್ಗೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ವರದಿ ಪ್ರಸಾರ ಮಾಡಿತ್ತು.
ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದ ಸಮಸ್ಯೆ ತಲೆದೋರತಕ್ಕಂಥ ಹಿನ್ನೆಲೆಯಲ್ಲಿ ಕೃಷಿ ಇಲಾಖೆ ಈಗಾಗಲೇ ಏನು ವ್ಯಾಗನ್ಗಳ ಮೂಲಕ ಯೂರಿನ ಯೂರಿಯಾ ಯೂರಿಯಾ ಗೊಬ್ಬರವನ್ನ ತರಿಸ್ಕೊಳ್ಳಿಕ್ಕೆ ಮುಂದಾಗಿರ್ತಕ್ಕಂಥ ಈಗಾಗಲೇ ಇಪ್ಪತ್ತೊಂದು ವ್ಯಾಗನ್ಗಳ ಮೂಲಕ ಈಗಾಗಲೇ ಬಾಂಬೆಲಿಂದ ಯೂರಿಯಾ ಗೊಬ್ಬರ ಕೊಪ್ಪಳ ಜಿಲ್ಲೆಗೆ ಬಂದಿರತಕ್ಕಂಥದ್ದು. ಆರ್ ಸಿ ಎಫ್ ಕಂಪನಿಯಿಂದ ಈ ಒಂದು ಯೂರಿಯಾ ಗೊಬ್ಬರ ಈಗಾಗಲೇ ಬಂದಿರತಕ್ಕಂಥದ್ದು. ಒಟ್ಟು ಹನ್ನೆರಡು ನೂರು ಟನ್ನಷ್ಟು ಗೊಬ್ಬರ ಈಗ ಬಾಂಬೆ ಮೂಲಕ ಬಂದಿರತಕ್ಕಂಥ. ಸಹಜವಾಗಿಯೇ ಕೊಪ್ಪಳ ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರದಿಂದಾಗಿ ರೈತರು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಮುದ್ದಾಬಳ್ಳಿಯಲ್ಲೂ ಕೂಡ ಗೊಬ್ಬರಕ್ಕಾಗಿ ಇಡೀ ರಾತ್ರಿಗಳು ಕೂಡ ಜಾಗರಣೆ ಮಾಡಿರ್ತಕ್ಕಂಥ ಈ ಹಿನ್ನೆಲೆಯಲ್ಲಿ ಏನು ಬಂದಿರತಕ್ಕಂಥ ರ್ಯಾಕನ್ನ ನಾಲ್ಕು ಗಂಟೆ ಒಳಗಡೆನೆ ಕ್ಲಿಯರ್ ಮಾಡಬೇಕು ಅಂತೇಳಿ, ಯಾಕಂತಂದ್ರೆ ಹಿಂದೆ ವ್ಯಾಗನ್ಗಳು ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾಲ್ಕು ಗಂಟೆ ಒಳಗಡೆ ಕ್ಲಿಯರ್ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ವ್ಯಾಗನ್ಗಳು ಕೂಡ ಅನುಕೂಲ ಆಗ್ತದೆ. ಹೀಗಾಗಿ ಹೆಚ್ಚಿನ ಸಿಬ್ಬಂದಿಗಳನ್ನು ಕೂಡ ಇಲ್ಲಾಗಲೇ ಅಂದ್ರೆ ಏನು ನಾವು ಕಾರ್ಮಿಕರ ಕಾರ್ಮಿಕರನ್ನು ನಿಯೋಜನೆ ಮಾಡಿ ನಾಲ್ಕು ಗಂಟೆ ಒಳಗಡೆ ಒಳಗಡೆ ಅದನ್ನು ಕ್ಲಿಯರ್ ಮಾಡುವಂಥ ಕೆಲಸಕ್ಕೆ ಇದೀಗ ಮುಂದಾಗಿರ್ತಕ್ಕಂಥ. ಮತ್ತೊಂದು ಕಡೆ ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಾದಂತಹ ರುದ್ರೇಶಪ್ಪ ಅವರು ಕೂಡ ಈ ಒಂದು ರೈಲು ನಿಲ್ದಾಣದಲ್ಲೇ ಬೀಡು ಬಿಟ್ಟಿರ್ತಕ್ಕಂಥ ಮೂಲಕ ಬೀಡು ಮೂಲಕ ವ್ಯಾಗನ್ಗಳನ್ನ ಕ್ಲಿಯರ್ ಮಾಡೋದೊಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಅವರು ಮಾತಾಡೋಣ. ಕೊಪ್ಪಳ ಜಿಲ್ಲೆಯಲ್ಲಿ ಎಷ್ಟು ಗೊಬ್ಬರ ಡಿಮಾಂಡ್ ಇತ್ತು ಸರ್, ಈಗಾಗಲೇ ಎಷ್ಟು ಬಂದಿರತಕ್ಕಂಥದ್ದು, ಇವತ್ತೆಲ್ಲ ಏನೆಲ್ಲ ಆಗಿದೆ ಅಂತ?
ಇಲ್ಲ, ನಮಗೆ ಈಗ ಜುಲೈ ಎಂಡುವರೆಗೆ ನಮಗೆ ಮೂವತ್ತೊಂದು ಸಾವಿರ ಮೆಟ್ರಿಕ್ ಟನ್ ಬರಬೇಕಿತ್ತು. ಈಗ ಆಲ್ರೆಡಿ ಮೂವತ್ತಾರು ಸಾವಿರ ಮೆಟ್ರಿಕ್ ಟನ್ ಬಂದಿದೆ. ಈಗ ಈ ಸರಿ ಆಗಸ್ಟಲ್ಲೇ ಒಂದು ಹತ್ತು ಸಾವಿರ ಮೆಟ್ರಿಕ್ ಟನ್ ಡಿಮ್ಯಾಂಡ್ ಇದೆ. ಅದಕ್ಕೆ ನಾವೀಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಈಗ ಇವತ್ತು ಬಂದಿದೆ, ಮತ್ತು ನಾಳೆ ಬಿಟ್ಟು ನಾಡಿದ್ದು ಎಂಟುನೂರು ಟನ್ನು ಎಮ್ ಸಿ ಎಫ್ದು ಮಂಗಳೂರಿಂದ ಆಲ್ರೆಡಿ ಅದು ಲೋಡಾಗಿ ಬಿಟ್ಟಿದೆ. ನಾಳೆ ಬಿಟ್ಟು ನಾಡಿದ್ದು ಬರ್ತಾಯಿದೆ. ನಾಳೆ ಒಂದು ಕಾಂಪ್ಲೆಕ್ಸ್ ಈಗ ಆಲ್ರೆಡಿ ಬಳ್ಳಾರಿಗೆ ಬಂದಿದೆ, ಒಂದು ಕೋರಮಂಡಲ್ ಕಂಪ್ನಿದು. ಒಟ್ಟು ಹನ್ನೆರಡು ಕಂಪ್ನಿಗಳಿಂದ ನಾವು ಈಗ ಯೂರಿಯಾ ರಸಗೊಬ್ಬರ ಕೊಟ್ಟು ತರಿಸಲಿಕ್ಕೆ ನಾವೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ. ಆ ಥರ ನಾವು ಮಾನಿಟರ್ ಮಾಡ್ತಾಯಿದ್ದೀವಿ.
ಸರ್, ಈಗ ಇವತ್ತು ಎಷ್ಟು ಬಂದಿದೆ, ಎಷ್ಟು ಅವಧಿ ಒಳಗಡೆ ರೈತರಿಗೆ ಸಿಗ್ಬೋದು ಏನು ಅಂತ?
ಅಲ್ಲ, ಇವತ್ತು ನಾನ್ನೂರ ಮೂವತ್ತು ಟನ್ ಬಂದಿದೆ. ಅದರಲ್ಲಿ ನಾವು ಈಗ ಈಗ ಆಲ್ರೆಡಿ ನಾವು ಅರವತ್ತಾರು ಲಾರಿಗಳಿದ್ವು. ಈಗ ಆಲ್ರೆಡಿ ಮೂವತ್ತು ಲಾರಿ ಇಲ್ಲಿಂದ ಹೋಗಿದೆ, ಇನ್ನೊಂದು ಮೂವತ್ತು ಲಾರಿ ಹೋಗ್ತಾ ಇದ್ದಾವೆ. ಇನ್ನು ಮತ್ತೆ ಇನ್ನೊಂದು ಎರಡು ಟೂ ಅವರ್ಸಲ್ಲಿ ನಾವು ಎಲ್ಲ ಸ ಪಂಚಾಯತಿಗೆ ನಾವು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸರ್, ಈಗ ಇಷ್ಟು ಒಂದ್ ಕಡೆ ಇಷ್ಟು ಕಡೆ ತಾವು ಕೆಲಸ ಮಾಡ್ತಾ ಇದ್ದೀರಿ, ಯಾವ ಕಾರಣಕ್ಕಾಗಿ ಸೊಸೈಟಿಗಳಲ್ಲಿ ಗೊಬ್ಬರದ ಕೊರತೆ ಉಂಟಾಗಿದೆ ಅಂತ ತಮಗೆ ಅನ್ಸುತ್ತೆ ಸರ್? ತಾವು ಏನು ಕ್ರಮಗಳನ್ನ ಕೈಗೊಂಡಿದ್ದೀರಿ? ಯಾಕಂದ್ರೆ ರಾತ್ರಿ ಇಡೀ ರೈತರು ಜಾಗರಣೆ ಮಾಡಿದ್ದಾರೆ ಮುದ್ದಾಬಳ್ಳಿಯಲ್ಲಿ, ತಾವು ಏನು ಕ್ರಮಗಳನ್ನು ಕೈಗೊಂಡಿದ್ದೀರಿ ಅಂತ ಸರ್?
ಈಗಾಗಲೇ ಮೊನ್ನೆ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಿನ್ನೆ ನಾವೆಲ್ಲ ಪ್ಯಾಕ್ಸ್ ಸೆಕ್ರೆಟ್ರಿಗಳನ್ನ ಸಭೆ ಮಾಡಿ ಗೂಗಲ್ ಮೀಟ್ ಮಾಡಿ ಅವ್ರು ನಿರ್ದೇಶನ ಕೊಟ್ಟಿದ್ವಿ. ಕೆಲವು ಸೆಕ್ರೆಟ್ರಿಗಳು ಹಳೇದು ಸ್ಟಾಕನ್ನು ಖಾಲಿ ಮಾಡಿದ್ದಿಲ್ಲ, ಹಂಗಾಗಿ ಅವ್ರಿಗೆ ಹೊಸದು ಕೊಡಲಿಕ್ಕೆ ಬರ್ತಿದ್ದಿಲ್ಲ. ಅದನ್ನು ನಿನ್ನೆ ನಾವು ಮೀ ಮೀಟಿಂಗಲ್ಲಿ ಶೇರ್ ಮಾಡಿದ್ವಿ. ಯಾರ್ಯಾರು ಕ ಸ್ಟಾಕ್ ಕ್ಲಿಯರ್ ಮಾಡ್ತಾರೋ ಅವ್ರಿಗೆ ನಾವು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಸೊ ಈ ಮುದ್ದಾಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ ಸರ್, ಇಡೀ ರಾತ್ರಿ ಕೂಡ ಜಾಗರಣೆ ಮಾಡಿದ್ದಾರೆ ರೈತರು.
ಅಲ್ಲ, ಅದು ನಾವು ಬಹುಶಃ ಸೆಕ್ರೆಟ್ರಿಯವರು ತಪ್ಪು ಮಾಹಿತಿಯಿಂದ ಆಗಿರ್ಬೋದು. ನಾವು ಸೆಕ್ರೆಟ್ರಿಯವರಿಗೆ ಯಾವಾಗ ಬರುತ್ತೆ ಅಂತೇಳಿ ಎಲ್ಲ ಮಾಹಿತಿ ಕೊಟ್ಟಿದ್ದೀವಿ. ನಾವು ಇದನ್ನ ಇದನ್ನು ಅವರ ಡಿ ಆರ್ ಸಿ ಎಸ್ ಗಮನಕ್ಕೂ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತರ್ತೀವಿ.
ಇಷ್ಟು ಕೃಷಿ ಇಲಾಖೆ ಜಂಟಿ ನಿರ್ದೇಶಕರಂತ ರುದ್ರೇಶಪ್ಪ ಅವರ ಮಾತು. ಅಂದ್ರೆ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ, ಸಮರ್ಪಕವಾದ ಗೊಬ್ಬರವನ್ನು ವಿತರಣೆ ಮಾಡುವ ಮೂಲಕ ರೈತರ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತೇಳಿ ಜಂಟಿ ನಿರ್ದೇಶಕರು ಹೇಳ್ತಕ್ಕಂಥದ್ದು. ಕೊಪ್ಪಳದಿಂದ ಕ್ಯಾಮರಾಮನ್ ಸಮೀರ್ ಜೊತೆ ದೊಡ್ಡಶೆಲಗರೇಶನ್, ಸುವರ್ಣ ನ್ಯೂಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.